ನಮಸ್ಕಾರ, ನಾನು Ravichandra Doddihal, Power of Youth Foundation ಕ್ರಿಯೇಷನ್ನಲ್ಲಿ talk with hot seat ಅನ್ನೋ ಕಾರ್ಯಕ್ರಮದಲ್ಲಿ ಮಧುರ ಮನಸ್ಸಿನ ಮಾತುಗಳು ಅಂತಕ್ಕಂಥ ಟಾಕ್ ಶೋ ಅನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇ ಎಪಿಸೋಡ್ ಇವತ್ತು ಆಗಿರೋದ್ರಿಂದ ನಮ್ಮ ಜೊತೆ ಇವತ್ತು ಧಾರವಾಡದ ಅಕ್ಷರ ತಾಯಿ, ದತ್ತಿದಾನಿ ಅಂತ ನಾವು ಹೇಳ್ತೀವಿ, ಕನ್ನಡದ ಕಣ್ಮಣಿ, ನಮ್ಮ ಶಾಲಾ ಗೌರ್ಮೆಂಟ್ ಶಾಲೆಗಳು ಏನಿದಾವೆ ಅದರಲ್ಲಿ ಸಾವಿರಾರು ಅಥವಾ ಲಕ್ಷಾಂತರ ರೂಪಾಯಿಗಳನ್ನು ದತ್ತಿಯನ್ನು ಇಟ್ಟು ಮೊದಲನೇ ಎಪಿಸೋಡಿಗೆ ಬಂದಿದ್ದಾರೆ ನಮ್ಮ ಲೂಸಿ ಸಾಲ್ಡಾನಮ್ಮನವರು. ಅಮ್ಮ ನಮಸ್ಕಾರ. ಅಮ್ಮ
ನಮಸ್ಕಾರ.
ಲೂಸಿ ಅಮ್ಮ, ನಿಮ್ಮನ್ನು ನಾವೆಲ್ಲ ಪ್ರೀತಿಯಿಂದ ಕನ್ನಡದ ಕಣ್ಮಣಿ ಅಂತ ಕರಿತೀವಿ, ಕೆಲವೊಬ್ರು ಅಮ್ಮ ಅಂತ ಕರೀತಾರೆ. ನಿಮ್ಮದು ಹುಟ್ಟೂರು ಅಥವಾ ಡೀಟೇಲ್ಸ್ ಹೇಗೆ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಕಾರ್ಯಕ್ರಮಕ್ಕೆ ತಿಳಿಸ್ಕೊಡಿ.
ನಾನು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಬೈಲೂರಿನೊಳಗೆ ಹುಟ್ಟಿದೆ. ನಾನು ಚಿಕ್ಕವಳಿದ್ದಾಗ ಮೂರನೇ ಅಲ್ಲಿ ಶಾಲೆಗೆ ಹೋಗ್ತಿದ್ದೇನೆ. ಮೂರನೇ ಕ್ಲಾಸ್ ಅಷ್ಟೇ ಮುಗಿದಿತ್ತು. ಆ ಸಮಯದೊಳಗೆ ನಮ್ಮ ತಂದೆಯವರು ರಜೆ ಇದ್ದಿದ್ದರಿಂದ ನಮ್ಮ ಅಕ್ಕ ಮತ್ತು ಅಣ್ಣ ಎಲ್ಲ ಬಾಂಬೆದೊಳಗಿದ್ದರು. ಅವ್ರನ್ನ ಭೇಟಿ ಮಾಡಿಸೋ ಸಲುವಾಗಿ ನಮ್ಮ ತಂದೆಯವರು ನನ್ನ ಕರೆದುಕೊಂಡು ಹೋಗ್ತಿದ್ದರು.
ಓಕೆ.
ಆಕಸ್ಮಿಕವಾಗಿ ಹುಬ್ಬಳ್ಳಿ ಒಳಗೆ ಅವ್ರು ನಿದ್ದೆಗಣ್ಣೊಳಗಿದ್ದರು. ನನ್ನ ನೆಗಡಿಕೆ ಆಗಿತ್ತು.
ಹಾಂ ಹಾಂ.
ನಾನು ನೀರು ಕುಡಿಯಲಿ ಎಂದು ಕೆಳಗೆ ಇಳಿದೆ, ಗಾಡಿ ಹೋಗಿಬಿಡ್ತು. ಅವಾಗ ಯಾವ ಮಾಧ್ಯಮಗಳು ಇಲ್ಲದಂಥ ಒಂದು ಕಾಲ ಅದು.
ಹಾಂ.
ಅದನ್ನು ನಾನು ಅಳುತ್ತಾ ಸ್ಟೇಷನೊಳಗೆ ಕುಳಿತಿದ್ದೆ. ಆ ಸಮಯದಲ್ಲಿ ಮೂರು ಮಂದಿ ರೈಲ್ವೆ ಇಲಾಖೆಯವರೇ ಬಂದು ಕೇಳಾಕತ್ತಿದ್ರು. ನಂಗೆ ಕನ್ನಡ ಗೊತ್ತಿದ್ದಿಲ್ಲ.
ಓಕೆ.
ಆ ಕಡೆ ತುಳು ಭಾಷೆ ಮತ್ತು ಕೊಂಕಣಿ ಭಾಷೆ ನಮ್ಮದು.
ಹ್ಞೂ ಹ್ಞೂ.
ಆವಾಗ ಅವು ಈ ಹುಡುಗಿ ಕಳ್ಕೊಂಡಿದ್ದು, ಈ ಕನ್ನಡ ಈ ಯಾರ ಜೋಡಿ ಈ ಹುಡುಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂದೇಳಿ ತಂದೆ ತಾಯಿನ ಕಳ್ಕೊಂಡು ಹೋಗ್ಬೇಕು ಅಥವಾ ಏನೋ ಆಗೈತಿ ಈ ಹುಡುಗಿದು ಅಂದೇಳಿ ತಮ್ಮ ರೈಲ್ವೆ ಕ್ವಾರ್ಟರ್ಸಿಗೆ ಕರ್ಕೊಂಡು ಹೋದರು. ಮೂರು ಮಂದಿ ಮದುವೆ ಆಗದಂಥವ್ರು ಅವರು ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಮೊದಲು ಒಂದು ತಿಂಗಳ ತನಕ ನನಗೆ ಏನು ಮಾಡಿದ್ರು ಅಂದರೆ, ಒಬ್ಬರು ಮದುವೆ ಆದಂಥ ಗೆಳೆಯನ ಮನೆಯೊಳಗಿಟ್ಟರು.
ಅಲ್ಲಿ ಅವಳು ಹೆಂಡತಿ ಸರಿ ನೋಡ್ತಿದ್ದಿಲ್ಲ. ಹೀಗಾಗಿ ಅವ್ರಿಗೆ ಗೊತ್ತಾಗಿ ಪುನಃ ಪುನಃ ನನ್ನ ತಮ್ಮ ಕೊಠಡಿ ಇದು ರೈಲ್ವೆ ಕ್ವಾರ್ಟರ್ಸ್ ಕರ್ಕೊಂಡು ಹೋದರು. ಒಂದು ಮಗುವಿನಂತೆ ನನಗೆ ಸಾಕಿದರು ಅವರು. ಮೂರು ಮಂದಿ ನನಗೆ ರೊಟ್ಟಿ ಚಪಾತಿ ಅವೆಲ್ಲ ಗೊತ್ತಿದ್ದಿಲ್ಲ. ಅಂಥದ್ರೊಳಗೆ ಸ್ಟೋವ್ ಮೇಲೆ ಅಡುಗೆ ಮಾಡಿ ನನಗೆ ಊಟಕ್ಕೆ ಕಳಿಸಿ ಆಟಕ್ಕೆ ಕಳಿಸ್ತಿದ್ರು ಅವರು. ಹೀಗೆ ಎಷ್ಟೋ ವರ್ಷ ಆದರೂ ತಂದೆ ತಾಯಿ ಪೊಲೀಸ್ ಕೇಸ್ ಇದ್ದರೂ ಕೂಡ ತಂದೆ ತಾಯಿ ಕೈಗೆ ನಾನು ಸಿಗಲೇ ಇಲ್ಲ. ಅವಾಗ 4-5 ವರ್ಷ ತನಕ ಸಾಕಿದ್ರೂ ಏನು ನನ್ನ ತಂದೆ ತಾಯಿನೂ ಗೊತ್ತಾಗಲಿಲ್ಲ. ಅದಕ್ಕೆ ಮೂರು ಮಂದಿ ಗೆಳೆಯರೊಳಗೆ ನನ್ನ ಒಬ್ಬರು ಮದುವೆ ಮಾಡಿಕೊಂಡ್ರು ನಾನು. ಅವಾಗ ನನಗೆ 12 ವರ್ಷ ತುಂಬಿತ್ತು ಅಷ್ಟೇ. ಮದುವೆ ಮಾಡಿಕೊಂಡು ಮುಂದೆ ಅವ್ರಿಗೆ ಮಿರಜಿಗೆ ಟ್ರಾನ್ಸ್ಫರ್ ಆಯಿತು. ಅವ್ರು ಮಿರಜಿಗೆ ಹೋಗಿ ನಾನು ಒಬ್ಬರ ಮನೆಯೊಳಗೆ ಹುಬ್ಬಳ್ಳಿಯೊಳಗೆ ಒಬ್ಬರು ಅವ್ರ ಸಂಬಂಧಿಕರ ಮನೆಯೊಳಗೆ ಇಟ್ಟರು. ಮುಂದೆ 10 ತಿಂಗಳೊಳಗೆ ಅವ್ರನ್ನ ಕಳ್ಕೊಂಡೆ ನಾನು, ತೀರ್ಕೊಂಡ್ರು ಅವರು. ನಂತರ ನನ್ನ ಶಿಕ್ಷಣವನ್ನು ಅವ್ರು ಸಾಯುವ ಮುಂಚೆ ತಮ್ಮ ಮತ್ತೆ ಇಬ್ಬರು ಗೆಳೆಯರಿಗೆ, ಒಬ್ಬರು TC ಒಬ್ಬರು ಗಾರ್ಡ್ ಇದ್ದವರು, ನಿಮಗೆ ಮಾತು ತೊಗೊಂಡಿದ್ದರು ಅವರು. ಹಿಂಗಿಂಗೆ ಅವಳು ಶಿಕ್ಷಣ ಕೊಡಿಸ್ಬೇಕು, ಶಿಕ್ಷಣ ಕೊಡಿಸಿ ಅವಳು ಕಾಲ ಮೇಲೆ ನಿಲ್ಲುವಂತೆ ಮಾಡಿ ಅವಳಿಗೆ ಮತ್ತೊಂದು ಮದುವೆ ಮಾಡಿಕೊಡ್ಬೇಕು ನೀವು ಅಂತ ಹೇಳಿ ವಚನ ತಗೊಂಡು ಮುಂದೆ ಅವರು ತೀರಿಕೊಂಡ್ರು. ಗೆಳೆಯರು ಹೆಜ್ಜೆ ಹೆಜ್ಜೆಗೂ ನನಗೆ ಶಿಕ್ಷಣ ಕೊಡಿಸಿದರು. ನಾನು ಇದು 7ನೇವರೆಗೆ ತನಕ ಧಾರವಾಡನೊಳಗೆ ಕಲಿತೆ. ಮುಂದೆ PUC ತನಕ ಮಹಿಳಾ ವಿದ್ಯಾಪೀಠದೊಳಗೆ ಕಲಿತೆ. BA ತನಕ 3000 ಮಠದೊಳಗೆ ನಾನು ಕಲಿತೆ. 1974 ನಾನು ಕುಮಟಾ ಕಮಲಾ ಬಾಳಿಗ ಕಾಲೇಜ್ ಆಫ್ ಎಜುಕೇಷನ್ ಒಳಗೆ ಅಲ್ಲಿ B.Ed ಮುಗಿಸಿದೆ. ನಂತರ ಎಕ್ಸ್ಟರ್ನಲ್ MA ಮಾಡಿಕೊಂಡೆ. ಇಷ್ಟೆಲ್ಲ ನನ್ನ ಶಿಕ್ಷಣಕ್ಕೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅವ್ರಿಗೆ ಗೆಳೆಯರು ಸ್ಕೋಪ್ ಕೊಟ್ಟರು. ಅಷ್ಟೇ ಅಲ್ಲದೆ ನನ್ನ ಗಂಡನ ಮನೆಯೊಳಗೆ ನಮ್ಮ ಅವಾಗ ಸ್ವತಃ ಅಣ್ಣನ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಿದ್ರು ನಮ್ಮ ಭಾವ, ಅವರು ಕೂಡ ನನ್ನ ಮಗಳಂತ ಸಾಕಿದರು. ಇದಕ್ಕೆ ಇವರೆಲ್ಲರ ಒಂದು ಬೆಂಬಲ, ಆಮೇಲೆ ಎಲ್ಲರ ಒಂದು ಪ್ರೀತಿ ವಿಶ್ವಾಸಗಳಿಂದ ನಾನು ಇವತ್ತು ಇಷ್ಟು ಮುಂದೆ ಬರಲಿಕ್ಕೆ ಕಾರಣ ಆದೆ. ಆಮೇಲೆ ಕೆಲವು ಅನೇಕ ಶಾಲೆಗೆ ಮೊದಲು ನಾನು ಹೈಸ್ಕೂಲ್ ಟೀಚರಾಗಿ ಖಾನಾಪುರ ತಾಲೂಕಿನ BD high school ಒಳಗೆ ಕೆಲಸ ಮಾಡಿದೆ. ನಂತರ ಪೆನ್ಷನ್ ಇಲ್ಲ ಅನ್ನುವಂಥ ಒಂದೇ ಕಾರಣಕ್ಕಾಗಿ ಅದನ್ನು ಬಿಟ್ಟು ಬಂದು ಕನ್ನಡ ಶಾಲೆಗೆ ಬಂದು ಕಲಘಟಗಿ 5 ವರ್ಷ ಮಾಡಿದೆ, ಹೆಬ್ಬಳ್ಳಿಯೊಳಗೆ 16 ವರ್ಷ ಮಾಡಿದೆ. ನಂತರ ಮುಗದಿಗೆ 5 ವರ್ಷ, ಲೋಕೂರು ಶಾಲೆ, ಅಳ್ನಾವರ ಶಾಲೆ ಆಗಿ ನಾನು ಈಗ ಪೆನ್ಷನ್ ಆಗಿ ಸಾಧಾರಣ 16 ವರ್ಷ ಮುಗಿದು 17ನೇ ವರ್ಷಕ್ಕೆ ಇದ್ದೇನೆ. ಆದರೂ ನನಗೆ ಮಕ್ಕಳ ಜೊತೆಗೇ ನಾನು ಇಡೀ ಜೀವನ ಕಳೆದೇನೆ. ಅದರ ಸಲುವಾಗಿ ನಾನು ಮಕ್ಕಳಿಗೆ ಏನಾದ್ರು ಮಾಡಬೇಕೆಂಬ ಅಂತ ಒಂದು ನಿರ್ಣಯ ಮಾಡಿದೆ. ಆವಾಗ ಗ್ರಾಮೀಣ ಪ್ರದೇಶ ಒಳಗೆ ಆಯಿತು, ಮಕ್ಕಳಿಗೆ ಶಾಲೆ ಬಿಡಿಸ್ತಿದ್ದರು. ಯಾಕಂದರೆ ಗೌರ್ಮೆಂಟ್ ಸೌಲಭ್ಯಗಳು ಯಾವುದೂ ಇಲ್ಲದಂಥ ಒಂದು ಕಾಲ ಅದು.
ಅವಾಗ ನಾನು ನನ್ನ ಒಂದು ಏನು ಮಾಡಿದೆ, ಮಕ್ಕಳಿಗಾಗಿ ನಾನು ಏನಾದ್ರು ಮಾಡಲೇಬೇಕನ್ನುವಂಥ ಒಂದು ನಿರ್ಣಯ ತಗೊಂಡು ಈ ಒಂದು ಶಾಲೆಗಳಿಗೆ ದತ್ತಿ ಇಟ್ಟು, ಆ ದತ್ತಿಯಿಂದ ವರ್ಷಕ್ಕೆ ಬರುವಂಥ ಬಡ್ಡಿ ನಮ್ಮ ಮಕ್ಕಳಿಗೆ ನೋಟ್ಬುಕ್ಕು, ಕಂಪಾಸು ಇವೆಲ್ಲ ಕೊಡಿಸುವಂಗೆ ಪ್ರತಿ ಶಾಲೆಗೆ ಇದು ಮಾಡ್ತಾಯಿದ್ದೆ. ಅದರಿಂದ ನನಗೊಂದು ಥರದ ಆತ್ಮ ತೃಪ್ತಿ ಇದೆ. ಆ ಮಕ್ಕಳು ಮುಂದೆ ಇವತ್ತು ಗೌರ್ಮೆಂಟ್ ಎಲ್ಲ ಕೊಡ್ತದೆ, ಅವಾಗ ಏನು ಕೊಡ್ತಿದ್ದಿಲ್ಲ. ಅದನ್ನು ನೋಡಿಕೊಂಡು ನಾನು ಇದು ಮಾಡಿದೆ. ನನಗೆ ಆತ್ಮತೃಪ್ತಿಯಿಂದ ನಾನು ಬದುಕ್ತಿದ್ದೀನಿ ಇಷ್ಟೇ. ಈಗಾದರೂ ನನಗೆ ಮಕ್ಕಳೇ ಎಲ್ಲ ಸರ್ವಿಸ್ ಆಗಿದೆ. ಈಗಾದರೂ ನಾನು ಶಾಲೆಗೆ ಹೋಗಿ ಆ ಮಕ್ಕಳ ಜೊತೆಗೆ ಕಾಲ ಕಳೀತೀನಿ, ಅಲ್ಲಿ ಕ್ಲಾಸ್ ಹೇಳ್ತೇನೆ ಮತ್ತು ಪುಸ್ತಕಗಳನ್ನು ಬರೀತೇನೆ. ಇಷ್ಟು ನನ್ನ ಜೀವನದ ಕಥೆ ಇದು.
ಜೀವನದ ವ್ಯಥೆಯನ್ನು ಕೇಳಿದ್ರಲ್ಲ, ಆದರೂ ಕೂಡ ಲೂಸಿ ಅಮ್ಮನಿಗೆ ಇವತ್ತಿಗೆ 76 ವರ್ಷಗಳು. ಈ 76 ವರ್ಷಗಳಲ್ಲಿ 112 ದತ್ತಿ ಶಾಲೆಗಳಿಗೆ ಹಣವನ್ನು ಕೊಟ್ಟಿದ್ದಾರೆ. ಬರ್ತಕ್ಕಂಥ ಅಮೌಂಟ್ ಇರಲಿ ಅಥವಾ ಈಗ ಬರ್ತಕ್ಕಂಥ ಪೆನ್ಷನ್ ಅಮೌಂಟಲ್ಲೂ ಕೂಡ ಅವರು ಕೊಡ್ತಾ ಇದ್ದಾರೆ. ಇದು ನಮ್ಮ ಪ್ರೀತಿಯ ಅಮ್ಮನ ಕೊಡುಗೆ. ಇದರ ಜೊತೆ ಜೊತೆಯಾಗಿ ಇವರ ಆಧಾರಿತ ಸಿನಿಮಾ ಆಧಾರಿತ ಅಂತ ಹೇಳ್ತೇವೆ ಅಥವಾ ಇವರ ಕತೆ ಆಧಾರಿತ ಅಂತ ಹೇಳ್ತೀವಿ, ಅದನ್ನು ಬದುಕು ಬಂಡಿ ಎಂಬ ಚಲನಚಿತ್ರವನ್ನು ಇದೇ ಡಿಸೆಂಬರ್ 15ರಂದು ನಮ್ಮ ಧಾರವಾಡದಲ್ಲಿ ಪ್ರದರ್ಶನವಾಗ್ತಾ ಇದೆ. ಅದರಲ್ಲಿ ಇನ್ನೂ ಒಂದು ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಪ್ರೀತಿಯ ಆತ್ಮೀಯ ಗುರುಗಳಾದ ಎಲ್ಲ ಲಕ್ಕಮ್ಮನವರು, ಎಲೆಮರೆ ಕಾಯಿ ಇರ್ತದೆ, ಎಲೆಮರೆ ಕಾಯಿ ಅಂತ ಇರ್ತಕ್ಕಂಥವ್ರನ್ನ ಕರೆದುಕೊಂಡು ಬಂದು ಸಮಾಜದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ನೀಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಆ ಒಂದು ಕಾರ್ಯದಲ್ಲಿ ಲೂಸಿ ಅಮ್ಮನವ್ರು ಏನು ಹೇಳ್ತಾರೆ ಲಕ್ಕಮ್ಮನವ್ರ ಸರ್ ಬಗ್ಗೆ?
ಅವರು ನಾನು ಅವ್ರಿಗೆ 5, 6, 7ನೇ ಕ್ಲಾಸ್ನೊಳಗೆ ಹೆಬ್ಬಳ್ಳಿ ಒಳಗಿದ್ದಾಗ ಕಲಿಸಿದ್ದೆ. ನನ್ನ ಶಿಷ್ಯ ಅವರು. ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾನು ಇವತ್ತು ಈ ಮಟ್ಟಕ್ಕೆ ನಾನು ಬರಬೇಕಾದಾಗ ಅವರೇ ಕಾರಣೀಭೂತರು.
Oh good, okay good,
ಭಾಳಷ್ಟು ಪ್ರೀತಿಯಿಂದ ನನ್ನ ಪ್ರತಿಯೊಂದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
take care.
ಪ್ರತಿಯೊಂದು ಇದು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
Thank you. ಕೇಳಿದ್ರಲ್ಲ, ಲಕ್ಕಮ್ಮನವ್ರ ಸರ್ನು ಕೂಡ ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ನಾನು ಕರ್ಕೊಂಬಂದು ನಿಮಗೆ ಮತ್ತೆ ಭೇಟಿ ಮಾಡಿಸ್ತೀನಿ. ಅಮ್ಮ, ತುಂಬ thank you, ಧನ್ಯವಾದಗಳು.
ಧನ್ಯವಾದಗಳು ಸರ್, ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ.
ಇವರು ನಮ್ಮ ಪ್ರೀತಿಯ ಆತ್ಮೀಯ ಗುರುಗಳು, ಕರುನಾಡ ಕನ್ನಡ ದ್ರೋಣಾಚಾರ್ಯರು ಅಂತ ನಾವೆಲ್ಲರೂ ಪ್ರೀತಿಯಿಂದ ಕರಿತೀವಿ. ಹಾಗೆ ನಾನು ಹೇಳಿದ್ನಲ್ಲ, ಎಲ್ಲ ಸಮಾಜದಲ್ಲಿ ಕಾರ್ಯಗಳನ್ನು ಮಾಡ್ತಾ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥವ್ರನ್ನ ಸಮಾಜಕ್ಕೆ ಗುರುತು ಮಾಡಿ ಅವ್ರಿಗೆ ಏನು ಕೊಡಮಾಡುವ ಸಮಾಜದಲ್ಲಿ ಇರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಡ್ತಕ್ಕಂಥದ್ದಲ್ಲಿ ಮೇಲುಗೈ ನಮ್ಮ ಲಕ್ಕಮ್ಮನವ್ರ ಪ್ರೀತಿಯ ಗುರುಗಳದು. ಸರ್, ಇವತ್ತು ನಮ್ಮ ಮೊದಲನೇದು ಟಾಕ್ ವಿತ್ ಶೋ ಏನು ಹಾಟ್ ಸೀಟ್ ಇದೆ, ಅದರಲ್ಲಿ ಮನಸ್ಸಿನ ಮಧುರ ಮಾತುಗಳು ಅಂತ ನಾವು ಪ್ರಾರಂಭ ಮಾಡಿದ್ವಿ.
ನಮಸ್ಕಾರ.
ಇದರ ಮೊದಲನೇ ಎಪಿಸೋಡಿಗೆ ನಿಮ್ಮನ್ನು ಕರೆತಂದಿದ್ದು ನಮ್ಗೆ ತುಂಬ ತುಂಬ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
ಓಕೆ
ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು, ಆಮೇಲೆ ನೀವು ಇಷ್ಟೊತ್ತಿನವರೆಗೂ ನಮ್ಮ ಲೂಸಿ ಅಮ್ಮನವ್ರು ಮಾತಾಡಿದ್ರು, ಅವರ ಬಗ್ಗೆ ಪ್ಲಸ್ ನಿಮ್ಮ ಬಗ್ಗೆ ಏನಿದೆ ನಮ್ಮ ಕರುನಾಡ ಕನ್ನಡಿಗರಿಗೆ ತಿಳಿಸ್ಬೇಕು.
ಓಕೆ, ನಮಸ್ಕಾರ. ನಾನು ಎಲ್ I ಲಕ್ಕಮ್ಮನವ್ರು ಅಂತೇಳಿ ಶಿಕ್ಷಕ, ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಶಿಕ್ಷಕನಾಗಿ ನಾನು ಸೇವೆ ಮಾಡ್ತಾ ಇದ್ದೇನೆ. ನಮ್ಮ ಈ ಒಂದು ನಾನು ಇವತ್ತು ಅನಿರೀಕ್ಷಿತವಾಗಿ ಈ ಒಂದು ಇದು ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದ್ದೇನೆ.
ಕಾರ್ಯಕ್ರಮ
ಇಲ್ಲಿ ನಮ್ಮ ಲೂಸಿ ಅಮ್ಮ ಅಂದರೆ ನನಗೆ ಅಕ್ಷರ ಜ್ಞಾನವನ್ನು ಮಾಡಿಕೊಟ್ಟಂಥ ನನ್ನ ಗುರುಮಾತೆ ಶ್ರೀಮತಿ ಲೂಸಿ ಸಾಲ್ಡಾನ್ರವರ ಏನು ಅವರ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ನನ್ನ ಅನಿರೀಕ್ಷಿತವಾಗಿ ಶ್ರೀ Ravi okay ಓಕೆ ನಾನು ಬರಬೇಕು ಅಂತ ಕೇಳಿಕೊಂಡಾಗ ನಾನು ತುಂಬ ಸಂತೋಷದಿಂದ ಶ್ರೀ ರವಿಚಂದ್ರನ್ ದೊಡ್ಡಿಯಾಳ ಮತ್ತು ಶ್ರೀನಿವಾಸ್ ವಾಲಿಕಾರ್ ಅವರ ಒಂದು ಕೋರಿಕೆ ಮೇರೆಗೆ ನಾನು ಇವತ್ತು ಬಂದಿದ್ದೀನಿ.
ವಿಶೇಷ ಆಹ್ವಾನಿತರು ಸರ್, not ಅನಿರೀಕ್ಷಿತ.
ಇಲ್ಲಿ ನಾನು ಮಾತನಾಡುವುದು ಪವರ್ ಆಫ್ ಯೂತ್ ಫೌಂಡೇಶನ್ ಬಗ್ಗೆನೇ ನಾನು ಮಾತಾಡಬೇಕು. ಯಾಕಂದರೆ ಅದೊಂದು ಸ್ವಯಂ ಸೇವಾ ಸಂಸ್ಥೆ. ಸಾಕಷ್ಟು ಅವರು ಮುಖ್ಯವಾಗಿ ಗಿಡ ಮರಗಳನ್ನ ಬೆಳೆಸುವುದು, ಪಕ್ಷಿಗಳಿಗೆ ಬೇಸಿಗೆಯಲ್ಲಿ ಆ ಪಕ್ಷಿಗಳಿಗೆ ನೀರು ಕುಡಿಸುವುದು, ಕಾಳು ಹಾಕುವುದು, ಆಮೇಲೆ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಮರ ಹಚ್ಚುವುದು, ಬೆಳೆಸುವುದು, ಇಂಥ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಇತ್ತೀಚೆಗೆ ಮೊನ್ನೆ ತಾನೇ ಬೆಂಗೇರಿಯ ಸಂತೆ ಮೈದಾನದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿದರು. ಕನ್ನಡದ ರಾಜ್ಯೋತ್ಸವದ ಅಂಗವಾಗಿ ಸಾಕಷ್ಟು ಕಲಾವಿದರಿಗೆ, ಸಾಕಷ್ಟು ಎಲೆಮರೆ ಕಾಯಂತಿರುವಂಥ ಕಲಾವಿದರಿಗೆ ಮತ್ತು ವಿವಿಧ ಕಲೆಗಳನ್ನು ಪ್ರದರ್ಶನ ಮಾಡಿದರು. ದಾನಪಟ್ಟಿ ಅನ್ನುವಂಥ ಕಲೆ, ಹೆಬ್ಬಳ್ಳಿಯ ದಾನಪಟ್ಟಿ ಕಲೆ, ಅದು ಏನು ಬ್ರಿಟಿಷರ ಕಾಲದಲ್ಲಿದ್ದಂಥ ಕಲೆ, ಆ ಕಲೆಯನ್ನು ಅಲ್ಲಿ ಪ್ರದರ್ಶನ ಮಾಡಿದರು. ಎಲ್ಲಮ್ಮ ನೃತ್ಯವನ್ನು ನಮ್ಮ ಸಹೋದರಿ Jayalakshmi H Jayalakshmi BRP ಅವರ ಒಂದು ಮಾರ್ಗದರ್ಶನದಲ್ಲಿ ಇರುವಂಥ ಒಂದು ಕಲೆಯನ್ನು ಪ್ರದರ್ಶನ ಮಾಡಿದರು. ತುಂಬ ಚೆನ್ನಾಗಿ ಅವರು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಕಾರ್ಯಕ್ರಮ ಮಾಡಿದರು. ಅದು ನಿಜವಾಗ್ಲೂ ಮೆಚ್ಚುಗೆ ಗಳಿಸಿದಂಥ ಕಾರ್ಯಕ್ರಮ ಆಗಿದೆ. ಇವತ್ತು ನಾನು ಆ ಫೌಂಡೇಶನ್ ಬಗ್ಗೆ ಇಷ್ಟು ನನಗೆ ಗೊತ್ತು. ಇನ್ನೂ ಅವರು ಹೆಚ್ಚು ಹೆಚ್ಚು ಈಗ ಸದ್ಯದಲ್ಲೇ ವಯಸ್ಕರ ಶಿಕ್ಷಣದ ಮಹತ್ವ ಸಾರುವಂಥ ಒಂದು ಕಿರು ಶೈಕ್ಷಣಿಕ ಚಲನಚಿತ್ರವನ್ನು ಮಾಡ್ತಾ ಇದ್ದಾರೆ. ಅದು 13ನೇ ತಾರೀಕಿಗೆ ಅದು ಕ್ಯಾಮ್ರಾ ಚಾಲನೆ ಆಗ್ತಾ ಇದೆ. ಹಾಗೆಯೇ ನಾಕಂಡ ಕನಸು, ಮಲ್ಲಪ್ಪ ಮಾಸ್ತರ್ ಶೈಕ್ಷಣಿಕ ಚಿತ್ರಗಳನ್ನ, ಸಿನಿಮಾಗಳನ್ನು, ಎರಡು ಸಿನಿಮಾಗಳನ್ನು ಅವರು ತೆರೆಗೆ ತಂದಿದ್ದಾರೆ. ಪವರ್ ಆಫ್ ಯೂತ್ ಫೌಂಡೇಶನ್ ಅದೇನೈತಿ ಹುಬ್ಬಳ್ಳಿಯ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೀಬೇಕನ್ನೋದು ನನ್ನ ಆಶಯ ಆಗಿದೆ. ನಾನು ಅವರಿಗೆ ಸದಾ ಬೆನ್ನೆಲುಬಾಗಿ ನಾನು ಅವರ ಜೊತೆಗಿರ್ತೀನಿ. ಅವರೆಲ್ಲ ಕೆಲಸ ಕಾರ್ಯಗಳಿಗೆ ನಾನು ಬೆನ್ನೆಲುಬಾಗಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ಲೂಸಿ ಅಮ್ಮನ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದರೆ ನನ್ನ ಕಲಿಸಿದ ಗುರುಗಳವರು. ಅವರು 1957ರಲ್ಲಿ ಇದೇ ಹುಬ್ಬಳ್ಳಿಯಲ್ಲಿ, ಅವರು ಸ್ವಂತ ಊರು ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕು ಬೇಲೂರು, ಅಲ್ಲಿಂದ ತನ್ನ ತಂದೆ ಜೊತೆಗೆ ಬೊಂಬೆಗೆ ಹೋಗ್ಬೇಕಾದ್ರೆ ಇಲ್ಲೇ ಹುಬ್ಳಿಯಲ್ಲಿ ಕಳ್ಕೊತಾರವರು. ಹೆಂಗೆ ಕಳ್ಕೊತಾರಂದ್ರೆ ಅವ್ರು ಹೇಳಿದಾರೆ ಸ್ಟೋರಿ. ಅವರು ನೀರು ಕುಡಿಯೋಕೆ ಹೋಗ್ತಾರೆ, ಟ್ರೈನ್ ಹೋಗಿಬಿಡ್ತದೆ. ಆಗ ಹತ್ಕೋಂತ ನಿಂತಾಗ 3 ಜನ ರೈಲು ಸಿಬ್ಬಂದಿ ಅವ್ರನ್ನ ಕರ್ಕೊಂಡು ಹೋಗಿ ತಮ್ಮ ರೂಮ್ನಲ್ಲಿ ಇಟ್ಕೊಂಡು ಜೋಪಾನ ಮಾಡ್ತಾರೆ. ಜೋಪಾನ ಮಾಡಿ ಕೆಲ 10 ತಿಂಗಳಲ್ಲಿ ಅವ್ರನ್ನೊಬ್ಬರು ಮದುವೆ ಆಗ್ತಾರೆ. ಅದರಲ್ಲಿ ಜೋಪಾನ ಮಾಡಿದವರು ಮದುವೆ ಆದ 10 ತಿಂಗಳಿಗೆ ಪತಿ ತೀರ್ಕೊಂಡು ಬಿಡ್ತಾರೆ, ನಿಧನರಾಗ್ತಾರೆ. ಆವಾಗ ಅವರು ಕಷ್ಟ ಜೀವನ ಎಲ್ಲೋ ಎದ್ದು ಬಿದ್ದು ಅಕ್ಷರ ಪಡೆದು ಟೀಚರಾಗಿ ಸುಮಾರು 112 ಸರ್ಕಾರಿ ಶಾಲೆಗಳಿಗೆ 70ಕ್ಕೂ ಹೆಚ್ಚು 70 ಲಕ್ಷಕ್ಕೂ ಅಧಿಕ ಹೆಚ್ಚು ಹಣವನ್ನು ಅವರು ಸರ್ಕಾರಿ ಶಾಲೆಗಳ ಬಡ ಮಕ್ಕಳ ಕಲಿಕೆಗೆ ದತ್ತಿಯನ್ನು ನೀಡಿದಂಥ ಮಹಾನ್ ತಾಯಿಯವರು. ನೋಡಿ, ಎಲ್ಲಿ ಉಡುಪಿ, ಕೃಷ್ಣನ ನಾಡು ಉಡುಪಿಯಲ್ಲಿ ಜನಿಸಿದರು. ಬೇಂದ್ರೆಯ ನಾಡು ಧಾರವಾಡದಲ್ಲಿ ಅವರು ಜೀವನ ಪೂರ್ತಿ ಅಂದರೆ ಇಲ್ಲಿ ಸಾವಿರಾರು ಮಕ್ಕಳಿಗೆ ಅಕ್ಷರ ಕಲಿಸ್ತಾ, ಇಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ, ದತ್ತಿ ಇಡ್ತಾ, ಎಲ್ಲ ಪಾಠ ಮಾಡ್ತಾ, ಆಟ ಆಡಿಸ್ತಾ, ಇಲ್ಲಿ ಮಕ್ಕಳಿಗೆ, ನಮ್ಮ ಧಾರವಾಡ ಜಿಲ್ಲೆಯ ಮಕ್ಕಳಿಗೆ ಅವರು ಆಸರೆಯಾಗಿದ್ದಾರೆ. ಅಂಥ ಅಕ್ಷರ ತಾಯಿ ಬಗ್ಗೆ ನೋಡಿ, ಕಷ್ಟಪಟ್ಟು ಬದುಕು ಕಟ್ಟಿಕೊಂಡ ಮೇಲೆ ತಾವಾಯಿತು ತಮ್ಮ ಸಂಸಾರವಾಯಿತು ಎನ್ನುವರ ಮಧ್ಯೆ ಈ ಮಹಾನ್ ತಾಯಿ ಭಾಳ ಆದರ್ಶವಾಗಿ ನಿಲ್ತಾ ಇದ್ದಾರೆ. ತಮಗೆ ಬರದ ಏನು, ತಮಗೆ ಏನೋ ಸಂಬಳ ಬರ್ತೈತಿ, ಪಿಂಚಣಿ ಅಂತೀವಿ. ನಿವೃತ್ತಿಯಾಗಿ 17 ವರ್ಷ ಆಯಿತು, 16 ವರ್ಷ ಮುಗಿದು 17 ವರ್ಷ ಪಾದಾರ್ಪಣೆ ಮಾಡಿದ್ದಾರೆ. ಪಿಂಚಣಿ ಹಣದಲ್ಲಿ ಅವರು 90% ಕೂಡಿಸಿಟ್ಟು ಸರ್ಕಾರಿ ಶಾಲೆಗಳಿಗೆ ದತ್ತಿ ಇಡ್ತಾರೆ. ಒಟ್ಟು 112 ಸರ್ಕಾರಿ ಶಾಲೆಗೆ ದತ್ತಿ ಇಟ್ಟಾರೆ. ನೋಡಿ, ಕಷ್ಟಪಟ್ಟು ಬದುಕು ಕಟ್ಟಿಕೊಂಡ ಮೇಲೆ ತಾವಾಯಿತು ತಮ್ಮ ಸಂಸಾರವಾಯಿತು ಅನ್ನೋರ ಮಧ್ಯೆ ಈ ಲೂಸಿ ತಾಯಿ, ಲೂಸಿ ಅಮ್ಮ ಆದರ್ಶವಾಗಿ ನಿಲ್ತಾರೆ. ನಿಜವಾಗ್ಲೂ ತುಂಬ ಆದರ್ಶವಾಗಿ ನಿಲ್ತಾರೆ. ಅವರಿಂದ ಅಕ್ಷರದ ಬೆಳಕು ಕಂಡು ನಾನು ಇವತ್ತು ಶಿಕ್ಷಕನಾಗಿದ್ದೇನೆ. ಅವರ ಆಶೀರ್ವಾದ ಇರದೇ ಇದ್ದರೆ ನಾನು ಇವತ್ತು ಶಿಕ್ಷಕ, ಆ ಪವಿತ್ರ ಶಿಕ್ಷಕ ವೃತ್ತಿಗೆ ನಾನು ಬರ್ತಿದ್ನೋ ಇಲ್ಲೋ ನನಗೆ ಗೊತ್ತಿಲ್ಲ. ಅವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಾನು ಈ ಮಟ್ಟಕ್ಕೆ ನಾನು ಬೆಳೆದಿದ್ದೇನೆ. ಮುಖ್ಯವಾಗಿ ಅವರ ಒಂದು ಸಿನಿಮಾ ಹೇಳಲೇಬೇಕು, ಏನು ಅವರ ಲೈಫ್ ಸ್ಟೋರಿ ಇದೆ, ಆ ಲೈಫ್ ಹೌದು, ಡಿಸೆಂಬರ್ 15ಕ್ಕೆ ಧಾರವಾಡದ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾರ್ಥಿ ಸಂಘದಲ್ಲಿ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಂಗಣದಲ್ಲಿ ಏನು ನಮ್ಮ ಹಳೆಯ ಅಕ್ಕನ ಮಗ ಕಾಸ್ YV Kadakol ಅವರೇ ಬರೆದಂಥ ಕಥೆ ಅದು.
ಡಿಸೆಂಬರ್ 15.
ಅವರು ಬರೆದಿದ್ರು, ಅವರು ಬರೆದ ಕಥೆಯನ್ನು ಪೂರ್ಣ ಮಾಡಿದವರು ನಮ್ಮ ಇವರು BU ಆಗಿದ್ದಂಥ ವಿದ್ಯಾನಾಡಿಗರ್ ಮೇಡಮ್.
YV Kadkol.
ಅವ್ರು ನೆನೆಸ್ಬೇಕು, ಅಮ್ಮ ನೀ ಕತೆ ಮುಂದುವರ್ಸು ಅಂತ ಹೇಳಿದರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವರು 60 ಶಾಲೆಗೆ ದತ್ತಿ ಇಟ್ಟಾಗ ಅವರು ತಾವೇ ಹೋಗಿ 20,000, 50,000, 1 ಲಕ್ಷ ಕೊಟ್ಟು ಬಂದ್ಬಿಡ್ತಿದ್ರು. ಬಟ್ ಯಾವುದೂ ಪ್ರಚಾರ ಪ್ರಿಯರಲ್ಲ ಅವರು. ನಾವು ವಿದ್ಯಾನಾಡಿಗರ್ ಮೇಡಮ್ ಅವರು, ಅವರ ಪರಿಚಯ, ಅವರು ನಮ್ಮ BU ಆಗಿ ಬಂದ ಮೇಲೆ ಲಕ್ಕಮ್ಮನವ್ರ ಹಂಗೆ ಮಾಡೋದು ಬೇಡ, ಇದನ್ನು 4 ಜನ ಕೂಡ್ಸೋಣ ಅಂತಂದಾಗ ಒಂದು ಶಾಲೆಗೆ ಅವರು 60ನೇ ದತ್ತಿ ಇಡಕ್ಕೆ ಹೋದಾಗ ಅವ್ರು 25,000 ರೂಪಾಯಿ ದತ್ತಿ ಇಟ್ರೆ ಅಲ್ಲಿ ಊರಿನ ಗ್ರಾಮಸ್ಥರು, ಶಾಲಾಭಿವೃದ್ಧಿ ಸಮಿತಿಯವರು, ಅಲ್ಲಿ ಸಂಘ ಸಂಸ್ಥೆಯವರು, ಅಲ್ಲಿ ಶಿಕ್ಷಕರು, ನಿವೃತ್ತ ಶಿಕ್ಷಕರು ಅವ್ರು ಕೂಡಿಸಿದ್ದು 10 ಲಕ್ಷ ಆಯಿತು.
ವಾ
ನೋಡಿ, ಅವ್ರು ಇಟ್ಟಿದ್ದು 25,000, ಅಲ್ಲಿ ಕೂಡಿದ್ದು 10 ಲಕ್ಷದ ಮೇಲೆ.
ಓ 50, ಹೌದು.
ಆಮೇಲೆ ಅದು ಬೆಳೀತಾ ಹೋತು. ನಮ್ಮ ವಿದ್ಯಾನಾಡಿಗರ್ ಮೇಡಮ್ ಅವರು ಈ ದತ್ತಿಗೆ ಪ್ರೇರಣೆ ಅವರೇ ಅಂತ ಹೇಳ್ತೇನೆ. ನೆಕ್ಸ್ಟು ಉಮೇಶ್ ಬೊಮ್ಮಕ್ನವ್ರು, ಶ್ರೀ ಉಮೇಶ್ ಬೊಮ್ಮಕ್ನವ್ರು, ಹುಬ್ಬಳ್ಳಿ ಗ್ರಾಮೀಣ BO ಅವರು ಕೂಡ ನಿಜವಾಗ್ಲೂ ಈ ದತ್ತಿಗೆ ತುಂಬ ಸಹಕಾರ, ದತ್ತಿ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಒಂದ್ಸರಿ ನಾವು ಮಾತಾಡ್ತಿರ್ತೀವಿ ಸರ್, ಅಮ್ಮ ಸಾಕು ಭಾಳ, ಇನ್ನು 100 ನಿಮ್ದು ಆಯಿತು ಅಥವಾ 80 ಆಯಿತು, ಆ ಮೂಮೆಂಟಲ್ಲಿ ಬೇಡ ಅಂತ ಹೇಳಿದಾಗ ನನ್ನ ಜೀವನ ಇರೋವರೆಗೂ ಕೂಡ ಅಥವಾ ನನ್ನ ಇರೋವರೆಗೂ ಕೂಡ ಮಕ್ಕಳೇ ನನಗೆ ಜೀವ ಅಂತೇಳಿ ಹಾಕ್ತಾರೆ.
ಹೌದು ಸರ್. ಹೌದು ಹೌದು ಹೌದು
ಅವತ್ತು ಆ ಮೂಮೆಂಟಲ್ಲೂ ನಾವು ಕೂಡ ಇದ್ವಿ ಜನಗಳ.
ಹೌದು ಹೌದು. ಈಗ ಮತ್ತೆ ನಮ್ಮ ಧಾರವಾಡ ತಾಲೂಕಿಗೆ BO ಆಗಿ ನನ್ನ ಗೆಳೆಯ, ನನ್ನ ಅಂದರೆ ಕ್ಲಾಸ್ಮೇಟ್ ಶ್ರೀ ರಾಮಕೃಷ್ಣ ಸದಲಿಗೆ ಅವರು ಬಂದಾರೆ.
ಹಾಂ, ಓಕೆ.
ಅವರು ಕೂಡ ಲೂಸಿ ಅಮ್ಮ ಅಂದ್ರೆ ಭಾಳ ಅಭಿಮಾನ, ಪ್ರೀತಿ.
ಪ್ರೀತಿ.
ಹಾಗೆಯೇ ಅವರ ಒಂದು ಸಿನಿಮಾ ಬದುಕು ಬಂಡಿ, ಏನು ನಮ್ಮ ಹಳೆ ಹೇಳಿದ್ನಲ್ಲ YV ಕಡ್ಕೊಳ್ಳೋರು, ಅವರ ಕಥೆಯನ್ನು ಆಧರಿಸಿ ಶಿಕ್ಷಕರೇ ಶ್ರೀ ಬಾಬಾಜಾನ್ ಮುಲ್ಲಾ ಅವರು, ಶ್ರೀ ನಂದಕುಮಾರ್ ದ್ಯಾಪೂರ್ ಅವರು 100 ಜನ ಶಿಕ್ಷಕರನ್ನ ಅಳವಡಿಸ್ಕೊಂಡು, ಎಲ್ಲರೂ ಶಿಕ್ಷಕರನ್ನ ಕೂಡಿಸ್ಕೊಂಡು ಬದುಕು ಬಂಡಿ ಅನ್ನುವಂಥ ಸಿನಿಮಾ ಮಾಡಿದ್ದಾರೆ.
ಯಾರು ಕಲಾವಿದರಲ್ಲ, ಎಲ್ಲ ಶಿಕ್ಷಕರೇ. ಓಕೆ.
ಇದೇ ಡಿಸೆಂಬರ್ 15ರಂದು ಆ ಸಿನಿಮಾ ಧಾರವಾಡದ ವಿದ್ಯಾರ್ಥಿ ಸಂಘದಲ್ಲಿ ಅದು ಪ್ರದರ್ಶನಕ್ಕೆ ಬಿಡುಗಡೆ ಆಗ್ತಾ ಇದೆ. ಶಿಕ್ಷಣ ಸಚಿವರು ಶ್ರೀ ಮಧು ಬಂಗಾರಪ್ಪ ಅವರು ಬರ್ತಾ ಇದ್ದಾರೆ. ಧಾರವಾಡದ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಸಂತೋಷ್ ಲಾಡ್ ಅವರು ಹಾಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿಗಳು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಕಲಾವಿದರು ಬರ್ತಾ ಇದ್ದಾರೆ, ಸಂಘ ಸಂಸ್ಥೆಯವರು ಬರ್ತಾ ಇದ್ದಾರೆ. ಎಲ್ಲ ಶಿಕ್ಷಕರ ಸಂಘಗಳು, ಧಾರವಾಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಶಿಕ್ಷಕರ ಸಂಘಗಳನ್ನ ಅವರು ಆಹ್ವಾನ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಅವರ ಸಿನಿಮಾ ನೋಡುವಂಥದ್ದು ಭಾಳ ಚಂದ ಚಿತ್ರೀಕರಣ ಮಾಡಿದ್ದಾರೆ Ravi ಸರ್.
ಎಸ್, ಇವಾಗ ಕೇಳಿದ್ವಲ್ಲ ಸರ್, ಅವ್ರ ಕಥೆಯನ್ನೇ ಆಧಾರಿತವಾಗಿ ಸಿನಿಮಾ ಮಾಡಿದಿರಂದ್ರೆ ನೋಡಲೇಬೇಕಾದಂಥದ್ದು. 100% ಆಗಿ ನಾವು ಬರ್ತೀವಿ.
ತುಂಬ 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 ಚೆನ್ನಾಗಿ ಸಿನಿಮಾ ಚಿತ್ರೀಕರಣ ಮಾಡಿದ್ದಾರೆ. ದಯಮಾಡಿ ಆ ಚಿತ್ರವನ್ನು ಇಡೀ ನಮ್ಮ ನಾಡಿನಾದ್ಯಂತ ನಾಡಿನ ಜನ ಅವತ್ತು ಬಂದು, ರವಿವಾರ ಇದೆ, ರಜೆ ಇದೆ, ಬಂದು ಆ ಸಿನಿಮಾ ನೋಡಬೇಕು ಅನ್ನುವಂಥ ಕಳಕಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. Ravi ಸರ್, ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಎಸ್ ಸರ್.
Power of youth foundation Hubballi ಇದು ಹೆಮ್ಮರವಾಗಿ ಬೆಳಿಬೇಕು.
Yes sir.
ನೀವು ಇದು ಈ ಒಂದು ಎಸ್, okay
ಇದು ಮೊದಲನೇ ಶೋ ಸರ್, ಇದು ನಮ್ಮದು talk with hot seat ಅಂತ ಮಾಡಿದ್ದೀವಿ.
ಓಕೆ, ಆಯಿತು.
ಅದರಲ್ಲಿ ನೀವು ಕೂಡ ನಮ್ಮ ಗುರುಗಳು, ಹಾಗಾಗಿ ಮೊದಲನೇ ಬಾರಿಗೆ ನಿಮ್ಮನ್ನು ಕರೆದಿದ್ದು.
ಸಾಕಷ್ಟು ಜನ ಅದಾರ,
ನಿಮ್ಮ ಸಹಕಾರ ಸಪೋರ್ಟ್ ನಮ್ಮ ಜೊತೆ ಯಾವಾಗಲೂ ಇರಬೇಕು ಅಂತ ನಾವು ಕೇಳ್ಕೊತೀವಿ.
ಸಾಕಷ್ಟು ಜನ ಇದ್ದಾರೆ Ravi sir.
Yes yes sir.
Rohan care foundation ನಿಂತಿದೆ ಬೆಂಗಳೂರಲ್ಲಿ, Rohan care Foundation.
Yes yes yes.
Lucy ಅಮ್ಮನ ಅವರು ಅವರ ಹೌದು, ಫೇಸ್ಬುಕ್ನಲ್ಲಿ ಒಂದು ಅವರ ಸ್ಟೋರಿ ಹಾಕಿದ್ದೆ ನಾನು.
ಆದರ್ಶವಾಗಿ ತಗೊಂಡ್ರು ಅಂತ ಹೇಳಿದ್ರಿ. ಹೌದು ಹೌದು.
ಅದನ್ನು ಪೂರ್ತಿ ಓದಿ ಆ ರೋಹನ್ ಕೇರ್ ಫೌಂಡೇಶನ್ ಮುಖ್ಯಸ್ಥರ ಹೆಂಡತಿ, ಏನು ಅವ್ರ ಹೆಸರು ನೆನಪು ಬರ್ತಾ ಇಲ್ಲ, ಮಂಜುನಾಥ್ ಕೃಷ್ಣಮೂರ್ತಿ ಅವರ ಹೆಂಡತಿ ಬಂದು ಧಾರವಾಡಕ್ಕೆ ಬಂದು 11 ಸರ್ಕಾರಿ ಶಾಲೆಗೆ ದತ್ತಿ ಕೊಟ್ಟು ಹೋದರು.
ಹ್ಞೂ. ಓಕೆ. ಹ್ಞೂ. ಓಕೆ. ವಾವ್.
ಅಂಥ ಎಲೆಮರೆಕಾಯಿ ಅಂತ ಇರುವಂಥ ಸಾಕಷ್ಟು ಜನ ಅದಾರ ಸಮಾಜ ಸೇವೆ ಮಾಡುವಂಥವ್ರು.
ಅಂಥವ್ರನ್ನ ನಿಮ್ಮ ಪವರ್ ಆಫ್ ಯೂತ್ ಫೌಂಡೇಶನ್ ಹೊರತರಬೇಕು.
ಹಾಂ, ಕ್ರಿಯೇಷನ್ಸ್ ಇಲ್ಲ, ಮುಂದೆ ಬರ್ತಕ್ಕಂಥ ಟಾಕ್ ಶೋಗಳಲ್ಲಿ ನಾವು ಪ್ರತಿಯೊಬ್ಬರನ್ನು ಕರೆದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಯಾರು ಇದ್ದಾರೆ ಅಂಥವ್ರನ್ನ ಕರೆದು ನಾವು ಮಾಡೋದಕ್ಕೋಸ್ಕರನೇ ನಾವು ಟಾಕ್ ವಿತ್ ಹಾಟ್ ಶೋ ಅಂತ ಮಾಡಿದ್ದೀವಿ.
ಎಸ್.
ಇದರಲ್ಲಿ ಎಲ್ರಿಗೂ ಕೂಡ ನಾವು ಸಹಕಾರ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ.
ಕೊನೆಯದಾಗಿ ಇನ್ನೊಂದು ಮಾತು, ನಮ್ಮ ಧಾರವಾಡ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ಜಯಶ್ರೀ ವರೂರ್, ಆಮೇಲೆ ಜಿಲ್ಲಾ ಏನು ಕಾರ್ಯಕ್ರಮ ಅಧಿಕಾರಿ ಯಾರು ಶ್ರೀ KB Kuratti ನಿಜ, ಎಸ್, ಅವರ ಒಂದು
ಹೇಳಿ ಸರ್, ಹೇಳಿ ಸರ್. ಜೈ ಶ್ರೀ ವರೂರ್, ಎಸ್ ಎಸ್. ಕಾರ್ಯನಿರ್ವಾಹಕರು, ಎಸ್, Koratti ಅವರು. ಅಕ್ಷರ ಅರಿವು ಸಿನಿಮಾ, ಹೌದು, ಇದೇ ತಿಂಗಳು ಅಕ್ಷರ ಅರಿವು ಕೂಡ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಲೂಸಿ ಅಮ್ಮ ಮತ್ತು ಲಕ್ಕಮ್ಮನವ್ರ ಸರ್ ಆಶೀರ್ವಾದ ಅದರ ಜೊತೆ ಇರುತ್ತೆ ಅಂತ ನಾನು ಹೇಳ್ತೀನಿ. ನಿಮ್ಮ ಸಹಕಾರನೂ ಅದರಲ್ಲಿ ಇರಲೇಬೇಕು ಸರ್.
ಓಕೆ, ಅದೇ 13ನೇ ತಾರೀಕು ಧಾರವಾಡದಲ್ಲಿ ಅದು ಚಿತ್ರೀಕರಣ ಆಗ್ತಾಯಿದೆ.
ಹಾಂ,
ಅದಕ್ಕೂ ಕೂಡ ನಾವು ಆ ಕಥೆಯನ್ನು ನಾನು ಬರ್ದೇನೆ, ನನ್ನ ಗೆಳೆಯ ನಾನು ಕೂಡಿ ಬರ್ದೀವಿ.
ಸಹಕಾರ ಹೌದು
ಯಾರು ಶ್ರೀ ಬಸವರಾಜ್ ಕೊಡವಕ್ಕಲಿಗರ್ ಮತ್ತು ನಾನು.
ಕೊಡುವ ಕಲಿಗ.
ಅದಕ್ಕೂ ಚಿತ್ರಕಥೆ ನಮ್ಮ YB ಕಡೂರು ನಮ್ಮ ಹಳೆಯದಿದೆ.
ಹಾಂ ಹಾಂ,
ಎಲ್ಲ ಸೇರಿ ಒಂದು ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಒಂದೇನೋ ನಮ್ಮ ಸ್ವಂತ ಖರ್ಚಿನಿಂದ ನಾವು ಕೈಲಿಂದ ಹಾಕಿ ಏನೋ ಮಾಡ್ತಾ ಇದ್ದೇವೆ. ಈಗ ವಯಸ್ಕರ ಶಿಕ್ಷಣ ಇಲಾಖೆ ನಮಗೆ ಸಹಕಾರ ನೀಡ್ತಾ ಇದೆ. ಆ ವಯಸ್ಕರ ಶಿಕ್ಷಣ ಇಲಾಖೆಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಸ್ ಎಸ್ ಸರ್, ಧನ್ಯವಾದಗಳು ಸರ್.
ಆಯಿತು, ನಿಮಗೂ
ನಿಮ್ಮ ಸಹಕಾರ ಸಹಾಯ ಯಾವಾಗಲೂ ಇದೇ ಥರ ಇರಲಿ. ನಮ್ದು ಪವರ್ ಆಫ್ ಯೂತ್ ಕ್ರಿಯೇಷನಲ್ಲಿ ಟಾಕ್ ವಿತ್ ಹಾಟ್ ಸೀಟ್ ಅಂತ ನಾವು ಮಾಡಿದ್ದೀವಿ. ಅದರಲ್ಲಿ ಮಧುರ ಮನಸ್ಸಿನ ಮಾತುಗಳು ಅಂತ ಹೇಳಿದ ಕಾರಣ ಇದೆ. ಮನದಾಳದ ಮಾತುಗಳನ್ನು ಮಾತಾಡ್ತಕ್ಕಂಥ ಕಾರ್ಯಕ್ರಮಗಳು ಯಾವುವು ಇರಲಿಲ್ಲ.
ಮನದ
ಇದನ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಇದನ್ನು ಆರಂಭ ಮಾಡಿದ್ದೀವಿ ಇವತ್ತಿನಿಂದ. ಅದು ನನ್ನ ಪ್ರೀತಿಯ ಗುರುಗಳು ಎಲ್ಲ ಲಕ್ಕಮ್ಮನವ್ರ ಸರ್ ಅವರಿಂದ ಮತ್ತು ಅವರ ಗುರುಗಳು ಲೂಸಿ ಅಮ್ಮನವರಿಂದ ಇದು ಸ್ಟಾರ್ಟ್ ಆಗ್ತಾ ಇದೆ. ಇವರಿಬ್ಬರ ಆಶೀರ್ವಾದ, ನನ್ನ ಜೊತೆ ಜೊತೆಯಾಗಿ ಬೆನ್ನೆಲುಬಾಗಿ ನಿಂತಂಥ ಶ್ರೀನಿವಾಸ್ ವಾಲಿಕರ್ ನನ್ನ ಆತ್ಮೀಯ ಫ್ರೆಂಡ್, ದೋಸ್ತ, ಸ್ನೇಹಿತ ಅಂತ ಹೇಳ್ತೀವಿ. ಅವರ ಜೊತೆ ಈ ಕಾರ್ಯಕ್ರಮ ಆರಂಭ ಆಗಿದೆ. ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ತಪ್ಪುಗಳಿದ್ದರೆ ಕಮೆಂಟ್ಸಲ್ಲಿ ಹಾಕಿ. ತುಂಬ ತುಂಬ ಧನ್ಯವಾದಗಳು. Thank you.
ಒಂದು.